Sir, ನಮ್ಮ ತಂಡ ಏನಾದರೂ ಬಂದರೆ ಸರ್, ಬಂದರೆ ಸಿಂಗಲ್ ಎಲ್ಲ ಬರಬಾರ್ದು, ಫುಲ್ ಟೀಮೇ ಬರ್ಬೇಕು ಸರ್. ನಮ್ಮ ಟೀಮ್ ಏನಾದರೂ ಬಂತು ಅಂದರೆ ನಾವು ವರ್ಷ ಒಂದು ಜೊತೆ ಯಾರ್ಯಾರು ಮೆಂಬರ್ಸ್ ಇದ್ದಾರೋ ಅವರಿಗೆಲ್ಲ ಉಚಿತ ಯೂನಿಫಾರ್ಮ್ ವ್ಯವಸ್ಥೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದು ಇವಾಗೆಲ್ಲ ಪೋಲಾಗ್ತಿದೆ ಸರ್. ಹಂಗಾಗಿ ಆ ದುಡ್ಡನ್ನೆಲ್ಲ ಇದು ಮಾಡಿಬಿಟ್ಟು ನಮ್ಮವ್ರದ್ದೇ ನಮಗೇನೆ ಇದು ಮಾಡಬೇಕು ಅಂತೇಳಿ ಅದೇ ಅಮೌಂಟಲ್ಲೇ ನಾವು ಯೂನಿಫಾರ್ಮ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗೇನೆ ಸರ್, ಒಂದು ಆ್ಯಪ್ ಮಾಡ್ತೀವಿ ಸರ್ ಮೊಬೈಲಲ್ಲಿ. ಈಗ ರೇಷನ್ ಎಲ್ಲ ಏನು ಎಂಪ್ಲಾಯೀಸು ಈಗ ಡ್ಯೂಟಿ ಮುಗಿಸ್ಕೊಂಡು ಪಾಪ ಅವ್ರಿಗೆ ಟೈಮೇ ಇರಲ್ಲ, ಆದರೂ ಅಲ್ಲಿ ಬಂದು ತಗೊಂಡು ಹೋಗ್ತಾರೆ ಕಡಿಮೆ ರೇಟು ಅಂತ ಹೇಳ್ಬಿಟ್ಟು. ನಾವು ಅಲ್ಲಿಗೆ ಬರೋದನ್ನು ಅವಾಯ್ಡ್ ಮಾಡಿಬಿಟ್ಟು ನಾವು ಒಂದು ಆ್ಯಪ್ ಥರ ಮಾಡ್ತಿದ್ದೀವಿ ಸರ್. ಮೊಬೈಲಲ್ಲೇ ಬುಕ್ ಮಾಡಿಬಿಟ್ಟು ಅವರಿಗೆ ಯಾವ್ಯಾವ ಐಟಮ್ ಬೇಕು ಮತ್ತು ಅವ್ರು ಯಾವ ಅಡ್ರೆಸ್ ಹೇಳ್ತಾರೋ ಆ ಅಡ್ರೆಸ್ಸಿಗೆ ನಾವು ಐಟಮ್ನೆಲ್ಲ ಅಲ್ಲಿಗೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್. ಸರ್, ಎಲ್ಲ ಕಡೆಗೂ ಒಳ್ಳೆ ರೆಸ್ಪಾನ್ಸ್ ಇದೆ.
ಪ್ರಚಾರ.
ಇವಾಗ ಇರೋರೆಲ್ಲ ಹಾಲಿ ಡೈರೆಕ್ಟರ್ಸು, ಮೆಂಬರ್ಸು ಎಲ್ಲರ ಬಗ್ಗೆನೂ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ನಮ್ಮ ಟೀಮ್ಗೆ ತುಂಬ ಒಳ್ಳೆ ಸಪೋರ್ಟ್ ಇದೆ ಸರ್.
ಹ್ಞೂ ಹ್ಞೂ
ಇವಾಗ ಹಾಲಿ ರೇಟ್ ಏನಿದೆಯೋ ಅಲ್ಲಿ ಅದಕ್ಕಿಂತನೂ ನಾವು ಕಡಿಮೆ ರೇಟಲ್ಲಿ, ಈಗ ಡಿಮಾರ್ಟಲ್ಲೆಲ್ಲ ಕಡಿಮೆ ಪ್ರೈಸ್ ಐತಂತ ಸುಮಾರು ಜನ ಅಲ್ಲೇ ಹೋಗ್ತಿದ್ದಾರೆ.
ಹ್ಞೂ
ಈಗ ಹಂಗಾಗಿ ಅದಕ್ಕಿಂತನೂ ಕಡಿಮೆ ಪ್ರೈಸಲ್ಲಿ ಏನು ನಮಗೆ ಐಟಮ್ ಸಿಗುತ್ತೋ ನಾವು ಅದೇ ಪ್ರೈಸಲ್ಲೇ ಎಂಪ್ಲಾಯೀಸ್ಗೂ ಕೊಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್.
ಓಕೆ,
ಸರ್, ನಾವು ಇಷ್ಟೆಲ್ಲ ಪ್ರಣಾಳಿಕೆ ಎಲ್ಲ ಮಾಡಿದ್ದೀವಲ್ವ ಸರ್, ನಾವು ಇದು ಏನು ನಾವು ಹೇಳಿದ್ದೀವೋ ಬರೀ ಹೇಳಲ್ಲ ಸರ್, ನಾವು ಇರೋವರೆಗೂ ನಡೆಸ್ಕೊಡ್ತೀವಿ ಇದನ್ನು. ಬಟ್ ಮುಂದೆನೂ ಇವಾಗ ಯಾರ್ಯಾರು ಇನ್ನೂ ಮೆಂಬರ್ ಆಗಿಲ್ವೋ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ತಿಂಗಳ ಹೋಗಿ ಇಷ್ಟಿಷ್ಟು ಡಿಪೋಗಂತ ಹೋಗ್ಬಿಟ್ಟು ಅಲ್ಲಿ ಮೆಂಬರ್ಸ್ನೆಲ್ಲ ಮಾಡಿಸ್ಬಿಟ್ಟು ನೆಕ್ಸ್ಟು ಅವ್ರಿಗೂ ಈಗ ಪ್ರತಿಯೊಂದು ಡಿಪೋಗೆ ಹೋದಾಗೂ ಬರ್ತಾ ಇರೋದು ಇದೇ ಒಪಿನಿಯನ್ನು ಸರ್. ಹಂಗಾಗಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್. ನಾವು ಈಗ ಏನೇನು ಈ ಥರ ಒಂದು ಟ್ವೆಂಟಿ ಪ್ಲ್ಯಾನ್ಸ್ ಏನಿದೆಯೋ ಇದೆಲ್ಲ ನಾವು ಜಾರಿ ಮಾಡ್ತೀವಿ ಸರ್, ಸಂಪೂರ್ಣ ಈಡೇರಿಸ್ತೀವಿ ಸರ್.
ಸಂಪೂರ್ಣ ಈಡೇರಿಸ್ತೀರಿ ಸರ್. ತಮ್ಮ ಹೆಸರು?
ತಮ್ಮ ಹೆಸರು ಮೊಹಮ್ಮದ್ ಹನೀಫ್ ಅಂತ ನನ್ನ ಹೆಸರು.
ಓಕೆ, ಎಷ್ಟು ವರ್ಷ ಸರ್ವೀಸು ಸರ್ ಇಲ್ಲಿ ನಿಮ್ಮದು?
ಇಲ್ಲಿ ಬಿ ಎಮ್ ಟಿ ಸಿನಲ್ಲಿ ಬಂದು ಇಪ್ಪತ್ತ್ಮೂರು ವರ್ಷ ಈಗ.
ಇಪ್ಪತ್ತ್ಮೂರು ವರ್ಷ ಆಯಿತು.
ಹ್ಞೂ,
ಓಕೆ, ಈಗ ಎಲೆಕ್ಷನ್ ಇದೆ, ಭಾನುವಾರ ಎಲೆಕ್ಷನ್ ಬರ್ತಾ ಇದೆ, ಯಾರು ವೋಟ್ ಹಾಕ್ತೀರಿ?
ಹೌದು. ಇದೇ ಇನ್ನು ಸಾಮಾನ್ಯ ನೌಕರರ ತಂಡಕ್ಕೆ ಹಾಕ್ಬೇಕು ಅಂದ್ಕೊಂಡಿದ್ವಿ. ಇವರು ಒಳ್ಳೆ ಕೆಲಸ ಮಾಡ್ತಾರಂತ ಭರವಸೆ ಕೊಟ್ಟಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ.
ಹ್ಞೂ
ಅದಕ್ಕೋಸ್ಕರ ಇವ್ರನ್ನ ಮಾಡಿದರೆ ನಾವು ಒಳ್ಳೆ ಕೆಲಸ ಮಾಡ್ತಾರಂತ ನಂಬಿಕೆ ಮೇಲೆ ಓಟ್ ಹಾಕ್ತೀವಿ.
ಹ್ಞೂ
ಆದಮೇಲೆ ಅವರ ಅದು ತಕ್ಕಂತೆ ಮಾತನ್ನ ನಿಲ್ಲಿಸ್ಕೋಬೇಕು.
ಮಾಡಬೇಕು.
ಸರ್ ನಿಮ್ಮ ಹೆಸರು?
ಇಲ್ಲ, ನಮ್ಮ ಹೆಸರು ಚೇತನ್ ಅಂತೇಳಿ.
ಚೇತನ್ ಅಂತ. ಇಲ್ಲಿ ಏನು ವರ್ಕ್ ಮಾಡ್ತಾರೆ?
ನಾವು ಮೆಕ್ಯಾನಿಕಲ್ ಕೆಲಸ ಮಾಡ್ತೀವಿ.
ಮೆಕ್ಯಾನಿಕ್. ಎಷ್ಟು ವರ್ಷದಿಂದ ಸರ್?
ಈಗ ಆಲ್ರೆಡಿ ಫಿಫ್ಟೀನ್ ಇಯರ್ಸ್ ಆಯಿತು.
ಫಿಫ್ಟೀನ್ ಇಯರ್ಸಿಂದ ನೀವು ನಾನಾ ಓಟ್ಗಳು ಹಾಕಿರ್ತೀರಿ ಅಂದರೆ ಬೇರೆ ಬೇರೆ ತಂಡಕ್ಕೆ.
ಹಾಕಿದ್ದೀವಿ ಹಾಕಿದ್ದೀವಿ ಹಾಕಿದ್ದೀವಿ.
ಸೊ ಇವಾಗ ಯಾರಿಗೆ ಓಟ್ ಹಾಕ್ಬೇಕಂತ ಇದ್ದೀರಿ?
ಸಾಮಾನ್ಯ ನೌಕರ ತಂಡಕ್ಕೆ ಹಾಕಬೇಕು ಅಂತಿದ್ದೀವಿ.
ಯಾಕೆ ಅವ್ರಿಗೆ ಯಾಕೆ ಹಾಕ್ಬೇಕು ಸರ್?
ಯಾಕಂದರೆ ಅವ್ರು ಕೊಟ್ಟಿರೋ ಪ್ರಣಾಳಿಕೆಯಲ್ಲಿ ತುಂಬ ಚೆನ್ನಾಗಿದ್ದಾವೆ.
ಹ್ಞೂ
ಆಮೇಲೆ ಎಲ್ಲರಿಗೂ ಒಂದೊಂದು ಜೊತೆ ಯೂನಿಫಾರ್ಮ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅದು ಯಾರೂ ಕೊಟ್ಟಿಲ್ಲ, ಆ ಥರ ಆಪ್ಷನ್ಗಳು ಯಾರೂ ಕೊಟ್ಟಿಲ್ಲ.
ಓ ಓಕೆ.
ಇದೊಂದು ಹೊಸ್ದಾಗಿದೆ, ಹೊಸ ಮತ್ತು ತಂಡವೂ ಹೊಸ್ದಾಗಿದೆ.
ಹ್ಞೂ
ಅದಕ್ಕೊಂದು ಅವಕಾಶ ಕೊಟ್ಟು ನೋಡೋಣ.
ಹ್ಞೂ
ಅದು ಕೊಟ್ಟರ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಮಾತನ್ನ ಒಂಚೂರು ಉಳಿಸ್ಕೊಂಡ್ರೆ ನಮ್ಗೆ ಇನ್ನೂ ಖುಷಿ ಆಗ್ತದೆ. ಓಟ್ ಹಾಕಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋ ಒಂದು ಭಾವನೆ ಅಷ್ಟೇ.
ಸರ್ ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ, ಮೆಕ್ಯಾನಿಕಾಗಿ ವರ್ಕ್ ಮಾಡ್ತಾರೆ.
ಸರ್ ಇಲ್ಲಿ ಏನು ಏನು ವರ್ಕ್ ಮಾಡ್ತಾರೆ? ಎಷ್ಟು ವರ್ಷದಿಂದ ಇದ್ದೀರಿ ಸರ್?
ಹತ್ತು ವರ್ಷ ಆಯಿತು.
ಈ ಹಿಂದೆ ಕೂಡ ಎಲೆಕ್ಷನ್ ನೀವು ಹಾಕಿ ಓಟ್ಗಳೆಲ್ಲ ಹಾಕಿದ್ರಿ, ಈ ಸಲ ಯಾರಿಗೆ ಓಟ್ ಹಾಕ್ಬೇಕಂತ ಇದ್ದೀರಿ?
ಹಾಕಿದ್ವಿ. ಈ ಸಾಮಾನ್ಯ ನೌಕರರ ತಂಡ ಏನೋ ಪ್ರಣಾಳಿಕೆ ಕೊಟ್ಟಿದ್ದಾರಪ್ಪ.
ಯಾಕೆ ಸರ್ ಅವ್ರಿಗೆ?
ಈ ಈ ಸಲ ಫಸ್ಟ್ ಟೈಮ್ ಅವರು ಇದು ಮಾಡ್ತಿದ್ದಾರೆ, ನೋಡೋಣ, ಒಂದು ಒಳ್ಳೇದು ಮಾಡ್ತಾರೆ ನೌಕರರಿಗೆ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಪ್ರಣಾಳಿಕೆ ಇಷ್ಟ ಆಯಿತು ನಿಮಗೆ? ಓಕೆ ಓಕೆ ಏನು ಪ್ರಣಾಳಿಕೆಯಲ್ಲಿ ನಿಮಗೆ ಇಷ್ಟ ಆಗಿದೆ ಯಾವ್ದು ಸರ್? ಯಾವುದಾದ್ರೂ ಒಂದು ಹೇಳೋದಾದ್ರೆ?
ಅಲ್ಲ, ಇದು ಸಮವಸ್ತ್ರ ಭಾಗ್ಯ ಯೋಜನೆ ಕೊಟ್ಟಿದ್ದಾರೆ, ಅದೊಂದು.
ಹಾಂ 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 ಹ್ಞೂ
ಮತ್ತು ದಿನಸಿ ವಸ್ತುಗಳು ಕಡಿಮೆ ದರದಲ್ಲಿ ಕೊಡ್ತೀವಿ ಅಂತ ಇದು ಮಾಡಿದ್ದಾರೆ.
ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಲ್ಯಾಪ್ಟಾಪು, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಲ್ಯಾಪ್ಟಾಪ್, ಸೊ ಎಲ್ಲ ಪ್ರಣಾಳಿಕೆ ಇಷ್ಟ ಆಯಿತು ನಿಮಗೆ?
ಇನ್ನು ಇಷ್ಟ ಆಗಿದೆ, ಮಾಡ್ತಾರೆ ಅನ್ನೋ ನಂಬಿಕೆ ಇದೆ, ನೋಡೋಣ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.